ಹಾಯ್, ಸುಜಾತ ಮಲ್ಲೇಶ್ ಹಳ್ಳಿ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಕೂಡ ತುಂಬ ಚೆನ್ನಾಗೇ ಇರ್ತೀರಾ, ನಾವು ಕೂಡ ತುಂಬ ಚೆನ್ನಾಗಿದ್ದೀರಿ. ಇವತ್ತು ನಾವು ಏನು ತೋರ್ಸೋಕೆ ಅಂತಂದರೆ, ಹಾಲ್ಕೋವ ಚಿಕ್ಕ ವಯಸ್ಸಿನಲ್ಲಿ ತಿಂದಿದ್ದು ಅಲ್ವಾ, ಅದನ್ನು ಮಾಡಿ ಅಂತ ಟ್ರೈ ಮಾಡ್ತಾಯಿದ್ದೀವಿ. ಮೊಬೈಲಲ್ಲೇ ನೋಡ್ಕೊಂಡು ಮಾಡಿದ್ದಿದ್ನು. ನೋಡಿ, ಇದ್ರ ನಾವು ಅರ್ಧ ಕಪ್, ಆ ಕಪ್ ತೋರಿಸ್ತಾ ಇದ್ದೀವಲ್ವ, ಅದರಲ್ಲಿ ಮುಕ್ಕಾಲು ಕಪ್ಪು ಸಕ್ಕರೆ ಪುಡಿ ಮಾಡಿಕೊಂಡು, ಏಲಕ್ಕಿ ಹಾಕ್ಕೊಂಡು ಎರಡು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನಂತರ ಅರ್ಧ ಕಪ್ ಆಗೋಷ್ಟು ತುಪ್ಪನ ಈ ರೀತಿ ಬಿಸಿ ಮಾಡಿಕೊಂಡು ಈ ರೀತಿ ಒಂದು ಬೇಸನ್ಗೆ ಹಾಕ್ಕೊಂಡಿದ್ದೀವಿ. ಹಾಗೆ ಅದರಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಹೊತ್ತು ಫ್ರೈ ತಗೊಳುತ್ತೆ ಫ್ರೆಂಡ್ಸ್ ಇದು. ಸುಮಾರಿಲ್ಲ ಅಂತ ಅಂದರೂ ಒಂದು ಅರ್ಧ ಗಂಟೆನೇ ಫ್ರೈ ಮಾಡಿದ್ದೀವಿ. ಅದು ಉರಿತಾ ಉರಿತಾ ಸ್ವಲ್ಪ ಚೆನ್ನಾಗಿ ಗಮ್ಮನ ಅಂತ ಸ್ಮೆಲ್ ಬರುತ್ತೆ, ಹಾಗೆ ತುಪ್ಪದ ಗಮನವೂ ಇರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮಾಡಿಕೊಂಡು ನಂತರ ಅದು ತುಂಬ ಚೆನ್ನಾಗಿ ಘಮ ಘಮ ಅನ್ನುವಷ್ಟು ಫ್ರೈ ಮಾಡಿದ ನಂತರ ಅದು ತುಪ್ಪನ ಬಿಟ್ಕೊಳ್ತಾರೆ ಬಿಟ್ಕೊಳ್ಳುತ್ತೆ. ಮೇಲ್ಮೇಲೆ ಎಣ್ಣೆ ಥರ ಎಣ್ಣೆ ಅಂಶ ಅಂದರೆ ತುಪ್ಪದ ಅಂಶ ಎಲ್ಲ ಮೇಲ್ಗಡೆ ಬರುತ್ತೆ. ಅಲ್ಲಿ ತನಕನೂ ಇದೇ ರೀತಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಹುರಿಬೇಕು. ಆ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ನೋಡಿ, ನಾವು ಯೂಟ್ಯೂಬ್ ಮಾ ನೋಡ್ಕೊಂಡೇ ಮಾಡ್ತಾಯಿರೋದು. ನೋಡಿ, ಟ್ರೈ ಮಾಡೋದು ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮನ ಮಗಳೊಬ್ಳು ಬಂದಿದ್ಲು, ಅವಳು ನಾನಿಬ್ಬರು ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಅದ ನಂತರ ಅದು ಎಣ್ಣೆ ಥರ ಬಂದಮೇಲೆ, ಮೇಲ್ಗಡೆ ತುಪ್ಪ ಬಂದಮೇಲೆ ಈ ರೀತಿ ಒಂದು ತಟ್ಟೆಗೆ ಎಣ್ಣೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಅದಕ್ಕೆ ಅದನ್ನು ಹುರ್ಕೊಂಡಿರ್ತೀವಲ್ವ ಮೈದಾ ಹಿಟ್ಟನ್ನು, ನೋಡಿ ಯಾವ ಈ ರೀತಿ ಸ್ಪ್ರೆಡ್ ಮಾಡಬೇಕು. ತಟ್ಟೆಗೆ ಸ್ಪ್ರೆಡ್ ಮಾಡಿಕೊಂಡು ಅದು ಸ್ವಲ್ಪ ತಣ್ಣಗಾಗಬೇಕು ಹಿಟ್ಟು. ಸ್ವಲ್ಪ ತವು ಬೆಚ್ಚಗಾದರೆ ಸಾಕು. ಅಲ್ಲಿ ತನಕ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಈ ರೀತಿ ಫುಲ್ಲು ಸ್ಪ್ರೆಡ್ ಮಾಡಿಕೊಂಡು ಈ ರೀತಿ ಮಾಡಬೇಕು ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಲು ಹಳೆ ಚಾನಲ್ ಹೋಗ್ಬಿಟ್ಟೈತೆ, ಪ್ಲೀಸ್ ದಯವಿಟ್ಟು ಈ ಚಾನಲ್ನು ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅದು ತಣ್ಣಗಾದ ನಂತರ ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲದಕ್ಕೂ ಕಲಿಸ್ಕೋಬೇಕು. ಸಕ್ಕರೆ ಮಾಮೂಲಿ ಹೇಳಿದ್ದೀನಿ ಅಲ್ಲ ಸ್ಟಾರ್ಟಿಂಗು, ಮುಕ್ಕಾಲು ಕಪ್ ಸಕ್ಕರೆ, ಅರ್ಧ ಕಪ್ಪು ತುಪ್ಪ. ಇದಕ್ಕೆ ನೀರು ಪಾರು ಏನೂ ಹಾಕೋಂಗಿಲ್ಲ ಫ್ರೆಂಡ್ಸ್, ಬರೀ ತುಪ್ಪದಲ್ಲೇ ಫ್ರೈ ಮಾಡಬೇಕು ಮೈದಾ ಹಿಟ್ಟನ್ನ. ಒಂದು ಕಪ್ಪು ಮೈದಾ ಹಿಟ್ಟು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಹಿಟ್ಟು ಚಪಾತಿ ಹಿಟ್ಟು ಅದಕ್ಕೆ ಬರಬೇಕು. ನೋಡಿ, ಅವಳು ನಮ್ಮ ಚಿಕ್ಕ ಚಿಕ್ಕಮ್ಮನ ಮಗಳೇ ಮಾಡ್ತಾಯಿರೋದು ಎಲ್ಲನೇ. ನಾನು ತೋರಿಸ್ಬೇಡಕ್ಕ ತೋರಿಸ್ಬೇಡಕ್ಕ ಮಕನ ಅಂತಾಳೆ.
ಅಕ್ಕ.
ನೋಡಿ ಹೆಂಗೆ ಕಲಿಸ್ತಾ ಇದ್ದಾಳೆ ಅಂತ. ಈ ರೀತಿ ಮಾಡ್ಕೊಂಡು ಚಮಚದಲ್ಲಿ ಈ ರೀತಿ ಸ್ಪ್ರೆಡ್ ಮಾಡಬೇಕು ತಟ್ಟೆಗೆ. ಮಧ್ಯದಲ್ಲಿ ಮಾಡಬೇಕಿತ್ತು, ಅವಳು ಹೇಳೋದು ಮಾತು ಕೇಳಲ್ಲ, ತಗೊಂಡೋಗಿ ಸೈಡ್ಗೆ ಮಾಡವಳೆ. ಯಾರು ಏನು ಅಂದ್ಕೋಬೇಡಿ, ನೀವು ಮಧ್ಯದಲ್ಲಿಟ್ಟು ಚೆನ್ನಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದು ಇದು ಸ್ವಲ್ಪ ತಣ್ಣಗಾಗಬೇಕು. ಆನಂತರ ನಿಮ್ಗೆ ಯಾವ ಸೇಪ್ ಇಷ್ಟ ಆಗುತ್ತೋ ಆ ಸೇಪಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನೆಕ್ಸ್ಟು ಚಾಕುನಲ್ಲಿ ಸ್ವಲ್ಪ ಫುಲ್ ತಣ್ಣಗಾಗಬೇಕು, ಆಗ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಚಿಕ್ಕಮ್ಮನ ಮಗಳಿಗೊಬ್ಳಿಗೆ ಆತರ ಜಾಸ್ತಿ, ಹಾಗಾಗಿ ಅದು ತಣ್ಣಗಾಗೋಕ್ಕೂ ಮೊದಲು ಕೂದ್ಬಿಟ್ಟು ಎಲ್ಲನೂ ಹತ್ಕೆಸ್ಬಿಟ್ಲು. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಮಾತ್ರ ನಾವು ಚಿಕ್ಕ ವಯಸ್ಸಲ್ಲಿ ಅಂಗಡೀಲಿ ತಂದು ತಿಂತಿದ್ವಿ ಅಲ್ವಾ ಹಾಲ್ಕೋವ, ಅದೇ ರೀತಿಯೇ ಇತ್ತು. ಬೇಕಿದ್ದರೆ ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. Thanks.